ಒಬ್ಬೊಬ್ರು ಹಾಕ್ರಿ ಹೂವನು.
ಇಲ್ಲ, ಇಲ್ಲ, ಹೂವು ಅಲ್ಲಿಂದ ಬರೋದು. ಪ್ರತಿಯೊಂದು
ಇದಾಕ್ರಿ.
ಕಾಂಗ್ರೆಸ್ ಈ ಕಡೆ ಬಂದ್ಬಿಡು.
ಈ ಕಡೆ ಬರ್ತಾ.
ಓ, ರೆಡ್ಡನ್ನ ಇಟ್ಟು ಹೂವು ಹಾಕ್ತಾ ಇರ್ಬೇಕು, ಬರ್ತಾ ಇರ್ಬೇಕು.
ಬಾ, ಆ ಕಡೆ ಬಾ.
ಬಂದ್ಬಿಡ, ಸಾಕು.
ಸ್ವಲ್ಪ ಸ್ವಲ್ಪ ಹಾಕ್ರಿ, ಎಲ್ಲ ನೀವೇ ಹಾಕ್ಬಿಟ್ರೆ ನಮ್ಗೆ ಬೇಡವಾ?
ನಿಧಾನ ನಿಧಾನ ಮಾತಾಡಿ. ಜೈ ಬೋಲೋ ಮನಮೋಹನ್ ಸಿಂಗ್ ಕಿ
ಜೈ.
ಕಾಂಗ್ರೆಸ್ ಪಾರ್ಟಿ ಕಿ
ಜೈ.
ಈಗ ಏನ್ ಡೆವಲಪ್ ಆಗ್ತಿದೆ ಇಂಡಿಯಾದಲ್ಲಿ, ಅಂತ ಸ್ಕೀಮ್ಸ್ ಎಲ್ಲ 90% ಆಯ್ತು ಯುಟಿಲೈಸ್ ಮಾಡಿದ್ರು.
ಕಾಂಗ್ರೆಸ್ ಪಾರ್ಟಿ ಕಿ. ಇವತ್ತಿನ ದಿವಸ ನಮ್ಮ ಮುಳಬಾಗಲು ತಾಲೂಕಿನ ಕಾಂಗ್ರೆಸ್ ಕಚೇರಿಯಲ್ಲಿ ನಮ್ಮ ಅಧ್ಯಕ್ಷರುಗಳು ಆವಣಿ ಮತ್ತು ಮುಳಬಾಗಿಲು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷಗಳ ಅನೌಪಚಾರ, ಅವರು ಇಲ್ಲದೆ ಪರಿಸ್ಥಿತಿ ಅಂತಂದ್ರೆ ಅವರು ಬೆಳಗಾವಿ ಅಧಿವೇಶನಕ್ಕೆ ಹೋಗಿದ್ದಾರೆ. ಇಲ್ಲಿ ನಮ್ಮ 10 ವರ್ಷ ಆಡಳಿತ ಮಾಡಿದಂಥ ನಮ್ಮ ಮಾಜಿ ಪ್ರಧಾನಿ ದಿವಂಗತ Dr. Manmohan Singh ಅವರು ಆತನ ಆಡಳಿತ ಮಾಡುವಾಗ ನನಗೆ ಅನಿಸ್ತು, 2005ರಲ್ಲಿ ಹಕ್ಕು ಮಾಹಿತಿ ಅಂತೇಳಿ ತಂದರು. ನಿಜವಾಗ್ಲೂ ಅದು ಫಸ್ಟ್ ತಂದಾಗ ನಾವು ಹೋಗಿ ಕಚೇರಿಗಳಲ್ಲಿ ಪ್ರಶ್ನೆ ಮಾಡೋದಕ್ಕೆ ಒಂದು ಅಧಿಕಾರ ಕೊಟ್ಟಂಗಾಯ್ತು ನಮಗೆ. ಆ ಅಧಿಕಾರ ಕೊಟ್ಟಿದ್ದಕ್ಕೆ ಇವತ್ತು ಎಲ್ಲರೂ ಕೂಡ ನಾನು ಪ್ರಜೆ ಅಂತೇಳಿ ಹೇಳ್ಕೊಂಡು ಆಫೀಸಲ್ಲಿ ಕೂತ್ಕೊಂಡು ಮಾಡೋದಕ್ಕೆ ಒಂದು ಶಕ್ತಿ ತುಂಬಿದಂಗಾಯ್ತು. ಅದನ್ನ ಯಾರೂ ತಂದಿರಲಿಲ್ಲ, ಆ ಕಾಯ್ದೆ ತಂದ್ರು. ಅದು ಇವತ್ತು ಹೇಳ್ಬೇಕು ಅಂತಂದ್ರೆ ಹುಟ್ಟುತ್ತಾ ಮನುಷ್ಯನು ಬೆಳೀತಾ ನಾನು ಪ್ರಜೆ ಅನ್ನೋದು ತೋರಿಸ್ಕೊಡೋದಕ್ಕೆ ಒಂದು ಇದಾಯ್ತು. ಆಫೀಸಲ್ಲಿ ಇನ್ನು ಒಂದು ಕಚೇರಿಯಲ್ಲಿ ಯಾವುದೇ ಒಂದು ಕೆಲಸ ಮಾಡ್ಬೇಕಾದ್ರೆ ಹಕ್ಕು ಮಾಹಿತಿ ಅಂತ ತಂದಿರ್ತಕ್ಕಂಥ ಒಂದು ಅದೇನಾದ್ರೂ ಸೇರ್ತದೆ, ಮಾನವರಿಗೆ ಹಕ್ಕು ತರ್ತಾರೆ, ಮನಮೋಹನ್ ಸಿಂಗ್ ಅವ್ರಿಗೆ ಸಲ್ತದೆ. ತದನಂತರ ಆಹಾರ ಭದ್ರತೆ, ಅದು ನಾನು ಬಹಳ ತಿಳ್ಕೊಳ್ತೀನಿ. ನಾನು ಆಹಾರ ಭದ್ರತೆ ಕಾಯ್ದೆ ತರದೇ ಇದ್ದಿದ್ರೆ ನಿಜವಾಗ್ಲೂ ಈ ಸಲ ನಡೀತಾ ಇರೋ ರಾಜಕೀಯ ವಿಚಾರಗಳಲ್ಲಿ ಅಕ್ಕಿ ತಾಕ್ಬಿಡ್ತೀನಿ ನಾನು. ಆ ಕಾಯ್ದೆನೇ ಮಾಡಿಬಿಟ್ರು. ಆ ಕಾಯ್ದೆ ಮಾಡಿರೋದ್ರಿಂದ ಇವತ್ತು ನಮಗೆ 5 ಕೆಜಿ ಅಕ್ಕಿ ಸೆಂಟ್ರಲ್ ಗೌರ್ಮೆಂಟ್ ಇಂದ ಯಾವಾಗಲೂ ಬರ್ತಾ ಇರ್ತದೆ, ಏನು ತಪ್ಪಿಸ್ಕೊಳಕ್ಕಾಗಲ್ಲ. ಅದನ್ನ ಕಾಯ್ದೆ ಹೋಗ್ಬೇಕಷ್ಟೇ, ಅದುವರೆಗೂ ಅಂಥದ್ದಲ್ಲ. ಮತ್ತೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಏನು ನಮ್ಮ ಸೋನಿಯಾ ಗಾಂಧಿ, ಮನಮೋಹನ್ ಸಿಂಗು, ಅಲ್ಲಿ ಒಂದು ಏನು 2009, 10ರಲ್ಲಿ ಯೋಚನೆ ಮಾಡಿ ಸುಮಾರು ನಮ್ಮ ಭಾರತ ದೇಶದಲ್ಲಿ ಹಳ್ಳಿಗಾಡು ಪ್ರದೇಶದಲ್ಲಿ ಯಾವುದೇ ರೀತಿಯಾಗಿ ಕೆಲಸಗಳು ಸಿಗ್ತಾ ಇಲ್ಲ. ನಿಜವಾಗ್ಲೂ ಅವತ್ತು ದಿವಸ ನಾನು ಅವತ್ತು 2009-10ರಲ್ಲಿ ನಾನು ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿದ್ನಿ, ಮೊಟ್ಟ ಮೊದಲನೇ ಬಂತು. ನಿಜವಾಗ್ಲೂ ನಾವು ಬರೀ ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳಾಗಿ ಇವತ್ತು ಕಾರ್ಯನಿರ್ವಹಿಸ್ಬೇಕು ಅಂತಂದ್ರೆ ಹಳ್ಳಿಗಾಡಿನಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳಾಗ್ಬೋದು, ಗ್ರಾಮ ಪಂಚಾಯತಿಗಳ ಹಳ್ಳಿಗಳು ಉದ್ಧಾರ ಆಗ್ಬೇಕಂತಂದ್ರೆ ಇವತ್ತು ನಿಜವಾಗ್ಲೂ ಅದು ಎಷ್ಟೋ ಲಕ್ಷಾಂತರ ಕೋಟಿ ರೂಪಾಯಿಗಳು ಇವತ್ತು ಹಳ್ಳಿಗಾಡು ಪ್ರದೇಶಗಳಿಗೆ ಸೆಂಟ್ರಲ್ ಗೌರ್ಮೆಂಟ್ ಇಂದ ಬಂದು ತುಂಬಿದೆ. ಅದಂತಂದ್ರೆ ಆ ಪುಣ್ಯ ಮಹಾತ್ಮಕ್ಕೆ ಸೇರ್ತಕ್ಕದ್ದು. ಇವತ್ತು ಪ್ರತಿ ಹಳ್ಳಿಯಲ್ಲಿ ಇವತ್ತು ಎಕ್ಸಾಂಪಲ್ಗೆ ಹೇಳ್ಬೇಕಂದ್ರೆ ಇವತ್ತು ನಮ್ಮ ಮುಡಿದೂರು ಗ್ರಾಮ ಪಂಚಾಯತಿ ಸುಮಾರು ಕೋಟಿಗೆ ಕೆಲಸ ನಮ್ಮ ಸರ್ಕಾರದಿಂದ 24, 54 ಅಂತೇಳಿ ವರ್ಕ್ ಬರುತ್ತೆ. ಅದೇ 2 ಲಕ್ಷ, 3 ಲಕ್ಷ, 4 ಲಕ್ಷ ಬರುತ್ತೆ, ಮಾಡೋಕ್ಕಾಗ್ತಾ ಇಲ್ಲ. ಉದ್ಯೋಗ ಖಾತ್ರಿ ಅಂತೇಳಿ ಏನ್ ತಂದು ಇವತ್ತು ಟೋಟಲ್ ಮಾಡಿದ್ರು ಇಡೀ ನಮ್ಗೆ ಹೇಳ್ಬೇಕಂದ್ರೆ ಇವತ್ತು ನಮ್ಮ ಮುಳಬಾಗಲ್ ತಾಲೂಕಿನಲ್ಲಿ ಯಾವ ಹಳ್ಳಿಯಲ್ಲಿ, ಯಾವ ಸುಂದಲ್ಲಿ, ಯಾವ ಬಾಗ್ಲಲ್ಲಿ ಬಿಡಬೇಕಾದ್ರೆ ಇವತ್ತು ಸಿಮೆಂಟ್ ರಸ್ತೆಗಳು, ಅಭಿವೃದ್ಧಿಗಳು, ಚೆಕ್ ಡ್ಯಾಮ್ಗಳು, ಕಾಲುವೆಗಳು,
ಇಡೀ
ಆಮೇಲೆ ಕೃಷಿ ಹೊಂಡಗಳು, ಆಮೇಲೆ ರೈತರಿಗೆ ಏನೇನ್ ಯಾವ್ಯಾವ ರೀತಿ ಸೌಲಭ್ಯಗಳು ಆ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಅಂತಂದ್ರೆ ಆ ತಂದ ಮಹಾತ್ಮನು ಇವತ್ತು ನಮ್ಮ ಮನೆಯಲ್ಲಿ ನಾವೊಂದು ನಮ್ಮ ಜಮೀನಲ್ಲಿ ನಾವೊಂದು ಗುಣಿ ಒಡೆದು ಅದ್ರ ಒಂದು ಸಸಿ ನೆಟ್ರೆ ಅದಕ್ಕೆ ನಮಗ್ ಕೂಲಿ ಕೊಡ್ತಾರೆ ಸರ್ಕಾರದಿಂದ. ಆ ಉದ್ಯೋಗ ಖಾತ್ರಿ ಅಂದ್ರೆ ನಾನು ಉದ್ಯೋಗ ಮಾಡಿದ್ದೀನಿ, ನನ್ನ ಅಕೌಂಟ್ ಕಾಸಾಕ್ತಾರೆ ಅಂತಂದ್ರೆ ಮಹಾನ್ ಭಾವ ತಂದಿರೋದು. ಇವತ್ತಿನ ದಿನದಲ್ಲಿ ದೇಶಾದ್ಯಂತ ಇವತ್ತು ಯಾರು ಕೂಲಿ ಮಾಡ್ತಾರೋ ಅವರೆಲ್ಲರೂ ಕೂಡ ಆತ್ಮಗೆ ಪ್ರತಿದಿನ ತಿಳಿಸ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಇಲ್ಲ ಅಂತಂದಿದ್ರೆ ಇವತ್ತು ಗ್ರಾಮ ಪಂಚಾಯತಿಗಳು ಯಾವ ಮಟ್ಟಕ್ಕೆ ಹೋಗ್ತಾ ಇತ್ತು ಅಂತಂದ್ರೆ ಏನೂ ಇರ್ತಾ ಇರ್ಲಿಲ್ಲ. ಇವತ್ತು ಗ್ರಾಮ ಪಂಚಾಯತಿಗಳು ಉಳಿಗಾಲ ಮಾಡ್ಬೇಕಂತಂದ್ರೆ ಮಹಾನ್ ಭಾವ ಉದ್ಯೋಗ ಖಾತ್ರಿ ಯೋಜನೆ ತಂದು ಇವತ್ತು ಗ್ರಾಮ ಪಂಚಾಯತಿಗಳು ಉಳಿಸಿದ್ದಾನೆ. ನಮಗೆಲ್ಲ ಬಹಳ ನಮ್ಮ ಪಕ್ಷಕ್ಕೂ ಕೂಡ ತುಂಬಲಾರಂತ ನಷ್ಟ ಆಗಿದೆ, ನಮ್ಮ ದೇಶಕ್ಕೂ ನಷ್ಟ ಆಗಿದೆ. ಯಾವುದೇ ಎಲ್ಲಾ ಪಕ್ಷದವರು ಕೂಡ ಆತ್ಮ ಒಳ್ಳೆಯವನೇ ಅಂತೇಳಿ ಮಾತಾಡಬೇಕಿಗೆ ಯಾವುದೇ ಒಂದು ಕಪ್ಪು ಚುಕ್ಕೆ ನೋಡ್ಸಂತ ಮಹಾನ್ ಭಾವನ ಆತ್ಮಲ್ಲ. ಇವರು ತುಂಬಾ ನಮ್ಮ ದೇಶಕ್ಕೆ ನಷ್ಟ ಆಗಿದೆ. ಇನ್ನೂ ನಮ್ಮ ದೇಶದಲ್ಲಿ ಆತ್ಮ ಮತ್ತೆ ನಮಗೆ ಹುಟ್ಟಿ ಬಂದು ಮತ್ತೆ ಪ್ರಧಾನಿ ಆಗ್ಲಿ ಅಂತೇಳಿ ನಾವು ಆತ್ಮನಲ್ಲಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಜೈ ಕರ್ನಾಟಕ.
ಎಲ್ಲರಿಗೂ ನಮಸ್ಕಾರ. ಈಗ ನಾವೆಲ್ಲ ಸೇರಿರುವುದೇನೆಂದ್ರೆ ನಮ್ಮ ಕಾಂಗ್ರೆಸ್ ಕಚೇರಿಯಲ್ಲಿ ನಮ್ಮ ದೇಶ ಕಂಡ ಅಪರೂಪದ ಪ್ರಧಾನಿ, ಒಳ್ಳೆಯ ಹೆಸರುವಾಸಿಯಾದ ಫೈನಾನ್ಸ್ ನಮ್ಗೆ ಆರ್ಥಿಕ ನೆರವು ನೀಡಿದಂಥ ನಮ್ಮ ಪ್ರಧಾನಿ ಮನಮೋಹನ್ ಸಿಂಗ್ ರವರ ಈಗ ಭಾವಪೂರ್ಣ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ನಮ್ಮ ಕಾಂಗ್ರೆಸ್ ಕಚೇರಿಯಲ್ಲಿ ನಮ್ಮ ಮಾರ್ಗದರ್ಶಿಗಳಾದ ಕೊತ್ತೂರು ಮಂಜಣ್ಣ, ಆದಿನಾರಾಯಣಣ್ಣ, ನೀಲಕಂಠಣ್ಣ ಇವರೆಲ್ಲ ಅವರ ಮಾರ್ಗದರ್ಶನದಲ್ಲಿ ಇವತ್ತು ನಮ್ಮ ಕಚೇರಿಯಲ್ಲಿ ಅವರು ಇಲ್ಲದಿದ್ರು ನಡೆಸಬೇಕು ಇಲ್ಲಿ ಅಂತ ಹೇಳ್ಬಿಟ್ಟು ನಮ್ಗೆ ಹೇಳಿದ್ರು ಅವರ ಪರವಾಗಿ. ಅದಕ್ಕೋಸ್ಕರ ನಮ್ಮೆಲ್ಲ ನಾಯಕರುಗಳು ಇಲ್ಲಿ ಸೇರಿದ್ದೀವಿ. ಅವರಿಗೆ ನಮ್ಮ ಮನಸ್ಪೂರ್ವಕವಾಗಿ ನಮ್ಮ ತಾಲೂಕಿನ ಪರವಾಗಿ, ನಮ್ಮ ತಾಲೂಕಿನ ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರ ಪರವಾಗಿ ಈಗ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಹಂಚ್ಕೊಳ್ಬೇಕು ಅಂದ್ರೆ ಇಲ್ಲಿ ನಡೆಸ್ರಿ ಅಂತ ಹೇಳಿದ್ರ ಕಾರಣವಾಗಿ ನಾವೆಲ್ಲ ಸೇರಿದ್ದೀವಿ. ಅವರಿಗೆ ನಮಗೆ ನಮ್ಮ ದೇಶಕ್ಕೆ ಅತಿ ಬಡವರನ್ನ ಶ್ರೀಮಂತರಾಗಿ ಮಾಡಬೇಕು ಅಂದ್ರೆ ಉದ್ಯೋಗ ಕ್ರಾಂತಿ ಬೇಕೇ ಬೇಕು ಅನ್ನೋ ಅಂದು ಅವರು ನೆನೆಸಿ ಅವರ ಉದ್ಯೋಗ ಕ್ರಾಂತಿ ಭಾರಿ ಆಧಾರ್ ಕಾರ್ಡು ಬಡವರಿಗೆ, ಪ್ರತಿ ಬಡವರಿಗ ಹಸಿವನ್ನ ಮುಕ್ತಿ ಮಾಡಬೇಕಾಗಿ ಎಲ್ಲ ಆಹಾರ ಭದ್ರತೆ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿರುವ ನಮ್ಮ ನಾಯಕರು ಈಗ ನಮ್ಮನ್ನೆಲ್ಲ ಅಗಲಿರುವುದರಿಂದ ನಾವು ಅವರ ಪರವಾಗಿ ಅವರು ಮತ್ತೆ ನಮ್ಮ ದೇಶದಲ್ಲಿ ನಮ್ಮ ಬಡ ಜನರಿಗೋಸ್ಕರ ನಮ್ಮ ಬಡ ಮುಕ್ತ ದೇಶ ಮಾಡಬೇಕು ಅಂತ ಹೇಳ್ಬಿಟ್ಟು ಅವರ ಆಸೆ ಇತ್ತು. ಆದ್ರೆ ಮತ್ತೊಮ್ಮೆ ಪ್ರಧಾನ ಆಗ್ತಾರೆ ಅಂತ ನಾವು ಕಾದಿದ್ವು. ಆದ್ರೆ ಅವರು ದೇವರ ದೈವಾಧೀನರಾದ್ರಿಂದ ಅವರು ಮತ್ತೊಮ್ಮೆ ಹುಟ್ಟಿ ಬರ್ಲಿ ಅಂತ ಹೇಳ್ಬಿಟ್ಟು ನಾವೆಲ್ಲ ಆಸ್ತಾ ಇದ್ದೀವಿ. ಹಾಗೆ ನಮ್ಮ ತಾಲೂಕಿನ ಎಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರ ಪರವಾಗಿ ಅವರಿಗೆ ನಾವು ಇವತ್ತು ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಎಲ್ಲರೂ ಅವ್ರಿಗೋಸ್ಕರ ಶ್ರದ್ಧಾಂಜಲಿ ಅನಿಸಿ ಅವ್ರಿಗೆ ಒಳ್ಳೆ ಅವ್ರ ಕುಟುಂಬಕ್ಕೂ ಅವ್ರಿಗೂ ಎಲ್ಲ ಒಂದು ಧೈರ್ಯ ತುಂಬಿ ನಮ್ಮ ದೇಶದ ಪ್ರಧಾನಿ ಇನ್ನು ಮತ್ತೊಮ್ಮೆ ಹುಟ್ಟು ಬರಲಿ ಅಂತ ಹೇಳಿ ಕೋರ್ಕೊಂತ ಈ ಎರಡು ಮಾತು ಹೇಳಿದ್ರೆ ನಿಮ್ಗೆಲ್ಲರಿಗೂ ವಂದಿಸಿ.